ಆಲ್ಮೋಸ್ಟ್ ರಾಜ್ಯದ ಎಲ್ಲ ಮೂಲೆಗಳಿಂದನೂ ಬರ್ತಾ ಇದ್ದಾರೆ. ಈ ಸತಿ ಲಾಸ್ಟ್ ಟೈಮು ಬಂದಿದ್ರು, ಈ ಸರಿನೂ ಬರ್ತಾ ಇದ್ದಾರೆ.
ಲಾಸ್ಟ್
ಅವ್ರಿಗೆಲ್ಲ ಎಲ್ಲರಿಗೂ ಒಂದೇ ಥರ ಇರುತ್ತಲ್ಲ ಸರ್? ಅಂದರೆ ಇಲ್ಲಿ ಬರೋದಕ್ಕೆ ಸ್ವಲ್ಪ ಕನ್ವೀನಿಯಂಟ್ ಸಮಸ್ಯೆ ಇರೋದ್ರಿಂದ ಬೆಂಗಳೂರಲ್ಲಿ ಏನೋ ಸಪ್ರೇಟ್ ಸಿಗ್ತೀರಾ ಅನ್ನೋದು.
ಇಲ್ಲ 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 ಇಲ್ಲ, ಎಲ್ರಿಗೂ ಇಲ್ಲೇ ಸಿಗ್ತೀನಿ. ಎಲ್ಲರೂ ಇಲ್ಲಿಗೆ ಬಂದಿದ್ರು, ಇಲ್ಲಿಗೆ ಬರ್ತಾರೆ.
ಲಾಸ್ಟ್ ಟೈಮ್ ಆಂಧ್ರದಿಂದ ಎಲ್ಲ ಬಂದ್ಬಿಟ್ಟಿದ್ರು ಸರ್ ಅಭಿಮಾನಿಗಳು.
ಹೌದು, ಬಾಲಯ್ಯ ಅವ್ರ ಸಿನಿಮಾ ಮಾಡ್ತಿದ್ವಲ್ಲ, ಈ ಸರಿನೂ ಬರ್ತಾರೆ. ನಮ್ಗೆ ಇಲ್ಲಿ ಬಾರ್ಡ್ರ್ ಇದು, ಈ ಕಡೆ ಹೈದರಾಬಾದ್ ಬಾರ್ಡ್ರು ಇದೆ, ತಮಿಳ್ನಾಡು ಬಾರ್ಡ್ರು ಇದೆ, ಈ ಕಡೆಯಿಂದನೂ ಬರ್ತಾರೆ. ಸೊ ಖುಷಿ ನನಗದು.
ಅವತ್ತಿನ ವ್ಯವಸ್ಥೆ ಬಗ್ಗೆ
ಈಗ Bangalore ಲ್ಲಿ ಇದನ್ನು ನಾನು ಮಾಡೋಕ್ಕಾಗಲ್ಲ, ಯಾಕೆಂದರೆ ನಾನು ಮಾಡೋಕ್ಕೋಗಿ ಅಕ್ಕಪಕ್ಕದವ್ರಿಗೆ ಪ್ರಾಬ್ಲಮ್ ಆಗಿ ಪಬ್ಲಿಕ್ ಎಲ್ಲನೂ ತಪ್ಪು ತಿಳ್ಕೊತಾರೆ, ಅನಾವಶ್ಯಕವಾಗಿ ತೊಂದರೆ ಕೊಡೋದು ಬೇಡ ಅಂತೇಳಿ ಈ ಜಾಗನ ಅಭಿಮಾನಿಗಳಿಗೋಸ್ಕರನೇ ಮುಡುಪಾಗಿಟ್ಟಿದ್ದೀನಿ.
ಸರ್ ಅವತ್ತಿನ ವ್ಯವಸ್ಥೆ ಬಗ್ಗೆ ಹೇಳೋದಾದ್ರೆ ಅಭಿಮಾನಿಗಳು ಬರೋದು ಯಾವ ಟೈಮಿಂಗ್ಸು ಅದೆಲ್ಲ ಏನಾದರೂ
ಸರ್
ಎಲ್ಲ ಬೆಳಗ್ಗೆ ಒಂದು ಹತ್ತು ಗಂಟೆ ಹೊತ್ತಿಗೆ, ಬೆಳಿಗ್ಗೆ ಎಲ್ಲ ಹತ್ತು ಗಂಟೆ, ನಾವೊಂದು ನೈ ನಾವೆಲ್ಲ ಆಲ್ಮೋಸ್ಟ್ ಏಯ್ಟೀನ್ತಿಂದನೇ ಇಲ್ಲೇ ಇರ್ತೀವಿ. ಏಯ್ಟೀನ್ತಿಂದನೇ ಪ್ರಿಪೇರ್ ಅಲ್ಲಿ ಎವ್ರಿ ಡೇ ನಡೀತಾ ಇದೆ ಇದೆಲ್ಲ. ಹದಿನೆಂಟರಿಂದ ಇಲ್ಲೇ ಇರ್ತೀವಿ. ಇಪ್ಪತ್ತನೇ ತಾರೀಕು ಬೆಳಗ್ಗೆ ಬರಲಿ, ಅಲ್ಲಿವರೆಗೂ ಬೇಡ. ಯಾಕಂದರೆ ಇಲ್ಲಿ ಊಟದ ವ್ಯವಸ್ಥೆ ಮಾಡೋದ್ರಿಂದ ಈ ಸರಿ ಜಾಸ್ತಿ ಜನ ಬರೋ ಸಾಧ್ಯತೆ ಇರೋದ್ರಿಂದ ಊಟದ ವ್ಯವಸ್ಥೆ ಸ್ವಲ್ಪ ಚೆನ್ನಾಗಿ ಮಾಡ್ಬೇಕು ನಾವು, ಅದಕ್ಕೆ ತಯಾರಿ ಮಾಡ್ಕೋತಾ ಇದ್ದೀವಿ.
ಲಾಸ್ಟ್ ಟೈಮ್ ಸಹ ನೈಟೇ ಒಂದು ಸ್ವಲ್ಪ ಜನ ಬಂದ್ಬಿಟ್ಟಿದ್ರು ಸರ್. ಆ್ಯಕ್ಚುಲಿ ಹೇಳಿದ್ರು ಸಹ
ಹೌದು, ದಯಮಾಡಿ ನೈಟ್ ಬರಬೇಡಿ, ಇಲ್ಲಿ ಚಳಿ.
ನೈಟ್ ಟ್ವೆಲ್ ಟ್ವೆಲ್ ಓ ಕ್ಲಾಕ್ ಬರ್ತಾರೆ
ನನಗೆ ಬೇರೆ I mean ಈ ಚಳಿ ಏನು ಫೆಸಿಲಿಟಿಗಳಿಲ್ಲ, ಅದು ನೋಡಿದ್ರೆ ನನಗೆ ಬೇಜಾರಾಗುತ್ತೆ ಮನಸ್ಸಿಗೆ. ಅದಕ್ಕೆ
ಸರ್ ಫ್ಯಾನ್ಸ್ ಬಂದೇ ಬರ್ತಾರೆ. ಜೊತೆ ನಿಮ್ಮ ಸಿನಿಮಾ ರಂಗದಲ್ಲಿ ನಿಮಗೆ ಒಂದು ಸ್ನೇಹಿತರ ಬಳಗ ಜಾಸ್ತಿ, ಯಾರೆಲ್ಲ ಅವತ್ತು ನಿಮ್ಮ ಜೊತೆ ನಿಂತ್ಕೋತಾರೆ? ಆ ಒಂದು
ಎಲ್ಲ ನನಗೆ ಯಾವಾಗಲೂ ನನ್ನ ಜೊತೇಲಿ ನನ್ನ ಅಸೋಸಿಯೇಟ್ಸ್ ಯಾವಾಗಲೂ ಇದ್ದೇ ಇರ್ತಾರೆ. ಅಂದರೆ ಅದ್ಯಾರು ನಾನು ಅದನ್ನು ಹೇಳೋಕ್ಕೆ ಹೆಂಗೆ ಹೇಳೋದು, ಅಸೋಸಿಯೇಟ್ ಡೈರೆಕ್ಟ್ರ್ ಅಂದರೆ ಇನ್ನೊಬ್ಬ ಡೈರೆಕ್ಟ್ರ್ ಇದ್ದಂಗೆ ಅದು. ನನಗೆ ಆಲ್ಮೋಸ್ಟ್ ಜೊತೆಯಲ್ಲೇ ಇದ್ದು ನನ್ನ ಅಣ್ಣ ತಮ್ಮಂದ್ರ ಜೊತೆಲಿ ಇರ್ತಾರೆ, ನನ್ನ ಫ್ರೆಂಡ್ಸ್ ಇರ್ತಾರೆ, ಎಲ್ಲ ನೋಡ್ಕೋತಾ ಇರ್ತಾರೆ. ನಮ್ಮ ಕೋದಂಡ ಅಂತ ಇದೆ, ನಮ್ಮ ಹೇಮಂತ ಇದ್ದಾನೆ. ಹೇಮಂತ ಎಲ್ಲೋದ? ಹಾಂ, ಅವರೆಲ್ಲ ಜೊತೆಯಲ್ಲೇ ಇರ್ತೀವಿ.
ಸರ್, ತಾಯಿ ಮಡ್ಲಲ್ಲಿ ಎರಡನೇ ವರ್ಷದ್ದು ನಾವು ನಾನು ಬರ್ಬೇಕಾದ್ರೆ ಅದೇ ಅಂದ್ಕೊಂಡು ಬಂದಿದ್ದು, ಎರಡನೇ ವರ್ಷದ ಬರ್ತಡೇ ತಾಯಿ ಮಡ್ಲಲ್ಲಿ ಆಗಬೇಕು ಅನ್ನೋದು ಆಸೆ ನಿಮಗೆ, ಅದೇ ಥರ ಆಗ್ತಾ ಇದೆ.
ಹಾಂ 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 ಹೌದು,
ಎಷ್ಟು ಖುಷಿ ಇದೆ?
ಖುಷಿ ನನಗೆ ತುಂಬ ಇದೆ. ಆದರೆ ಒಂದು ನೋವಿತ್ತು, ಅಮ್ಮ ಸಲಗ ನೋಡೋಕ್ಕಾಗಲಿಲ್ಲ. ಸೊ ಈಗ ಭೀಮಾನು ನೋಡೋಕ್ಕಾಗ್ತಾ ಇಲ್ಲ, ಅದು ತುಂಬ ನೋವಿದೆ. ಸೊ ಅದನ್ನು ಹೇಳ್ಕೊಳ್ಳೋದಿರ ಖುಷಿ ಖುಷಿಯಾಗಿ ಎಲ್ಲರ ಜೊತೆನೂ ಇದನ್ನು ಅನು ಅನುಭವ. ಯಾಕಂದರೆ ನೋಡಿ, ಈ ಈ ಇಪ್ಪತ್ತನೇ ತಾರೀಕಿಗೆ ನಮ್ಮಮ್ಮ ಆ ತಯಾರಿನೇ ಒಂದು ಹದಿನೈದು ದಿವಸ ಮಾಡೋರು, ದೇವರಿಗೆಲ್ಲ ಪೂಜೆ ಮಾಡಿಸೋದು. ಅದನ್ನು ನಾನು ಜವಾಬ್ದಾರಿ ತೊಗೊಂಡು ನಮ್ಮ ಅಕ್ಕ ತಂಗಿರ ನಾನು ಮಾಡಿಸ್ತಾ ಇದ್ದೀನಿ. ಇವತ್ತು ವಿಶೇಷವಾಗಿ ಅವರು ನೀವಿಬ್ಬರೇ ನಮಗಿಲ್ಲಿ ಕ್ಲೋಸ್ ರಿಲೇಟಿವ್ಸ್ ಆ್ಯಂಡ್ ಫ್ರೆಂಡ್ಸ್ ಅಂತ ಇವತ್ತು.
ಸರ್, ಭೀಮಾ ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಯಾವಾಗ ರಿಲೀಸ್ ಡೇಟ್ ಯಾವಾಗ ಅಂತ?
ಅತಿ ಶೀಘ್ರದಲ್ಲಿ ಅನೌನ್ಸ್ ಮಾಡ್ತೀನಿ.
ಮೋಸ್ಟ್ಲಿ ಬರ್ತ್ಡೇ ದಿವಸನೇ ಏನಾದರೂ ಅನೌನ್ಸ್.
ಇಲ್ಲಪ್ಪ, ಬರ್ತಡೇ ದಿವಸ ಗೊತ್ತಿಲ್ಲ. ಬರ್ತಡೇ ದಿವಸ ಒಂದು ಟೀಸರ್ ಬರೋ ಬರೋ ಚಾನ್ಸಸ್ ಇದೆ, ಒಂದು ಟೀಸರ್ ಬಿಡ್ತೀನಿ, ಅತಿ ಶೀಘ್ರದಲ್ಲಿ ಬರ್ತೀನಿ. ನಾನು ಕೂಡ ಕಾಯ್ತಾ ಇದ್ದೀನಿ.
Next upcoming projects?
Upcoming next ಮಾತಾಡೋಣ ಅಲ್ವಾ, ಈಗ ಹುಟ್ಟಿದಬ್ಬದ ಮಾತಾಡೋಣ ಬ್ರದರ್.
ಸೊ ಒಂದು ಸಾಂಗ್ ಲೈನು ದೊಡ್ಡ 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 ಸ್ಟಾರ್ಗಳೆಲ್ಲ ಬಾಯಲ್ಲೇ ಬಂದಿದೆ. ಅಂದರೆ ಕೌಂದ್ರೆ ಇವನೇ ಕುಷ್ಕ ತಿನ್ಕವನು, ಈ ಲೈನು ಸಿಕ್ಕಾಪಟ್ಟೆ ಟ್ರೆಂಡ್ ಆಗ್ಬಿಟ್ಟಿದೆ. ಸೊ ಯಾವುದೇ ಒಂದು ಮಾತಾಡ್ಬೇಕಾದ್ರೂ ಅದೇ ಟ್ರೆಂಡಿಂಗಲ್ಲಿ ಸಾಂಗ್ ರೀಲ್ಸ್ ಇವಾಗಲೂ ಟ್ರೆಂಡಿಂಗಲ್ಲೇ ಇದೆ. ಆ ಒಂದು ಲೈನ್ ಬಗ್ಗೆ ಹೇಳೋದಾದ್ರೆ, ಆ ಟ್ರೆಂಡಿಂಗ್ ಬಗ್ಗೆ ಹೇಳೋದಾದ್ರೆ
<laughs> ಸೈಕ್ ಸೈಕ್ ಸಾಂಗ್ದು ಕೋನ್ರೆ ಉನೆ ಕುಷ್ಕ ತಿನ್ಕೊಮನೆ ಸಸ್ತಾ ನಶಾ ನಕ್ಕೋ ಮಷೀನ್ ಲೇಕೆ ಮಾರ್ತಾ ತುಮೆ.
ಅವರು ಶಿವಣ್ಣ ಅವರು ಸಹ ಮೊನ್ನೆ ಗುನುಗ್ತಾ ಇದ್ರು ಮತ್ತೆ.
ಗೊತ್ತಿಲ್ಲ ಸರ್, ಈಗ ಈ music ಅಂತ ಕೂತಾಗ ನನಗೆ ಯಾವಾಗಲೂ ಒಂದು ಆಸೆ, ಹೊಸದೇನ ಕೊಡೋಕ್ಕೆ ಟ್ರೈ ಮಾಡ್ಬೋದಾ ಅನ್ನೋ ಪ್ರಯತ್ನಗಳು ಪಡ್ತಾನೆ ಇರ್ತೀನಿ. ಆ ವಿಷಯದಲ್ಲಿ ನಮ್ಮ ಎಮ್ ಸಿ ಬಿಜ್ಜು, ರಾಹುಲ್ ಟಿಟ್ಟು, ನಾನು, ನಾಗೇಂದ್ರ ಪ್ರಸಾದ್ ಶರ್ಮಾ, ಚ ಚರಣ್ ಎಲ್ಲ ಕೂತು, ನಮ್ಮ ತಂಬಿ ಎಲ್ಲ ಕೂತು ಹಿಂಗೆ ಮಾತಾಡ್ತಾ ಮಾತಾಡ್ತಾ ಅದೇನಾಗುತ್ತೆ ಸರ್, ನಾವು ಪ್ರಿಪೇರೇ ಆಗಿರಲ್ಲ. ಅಲ್ಲಿ ಹೋದಾಗ ಸ್ಪಾಂಟೇನಿಯಸ್ ಆಗಿ ಏನೋ ಒಂದು ರೈಸ್ ಆಗುತ್ತೆ. ಆ ಲೈನ್ಗಳೇ ಆ ಕೋನ್ರೆ ಉನೆ ಆಗ್ಬೋದು ಅಥವಾ ನೂರು ರೂಪಾಯಿ ಮಿಕ್ಸ್ ಆಗ್ಬೋದು. ಅದು ಇವನೇ ಹೇಳಿದ್ದು ಆ್ಯಕ್ಚುಲಿ. ನಾವು ಪಾಡ ಸುಮ್ಮನೆ ಕೂತಿದ್ವಿ, ಎಲ್ಲ ರೆಡಿ ಮಾಡ್ಕೊಂಡು ನಾನು ಕಲಾಸಿಪಾಳ್ಯದಲ್ಲಿ ಹೇಳ್ತಾ ಇದ್ದೆ, ಕಲಾಸಿಪಾಳ್ಯದಲ್ಲಿ ಏನು ಸಿಗುತ್ತೆ ಗೊತ್ತಾ ಚರಣ್ ಅಂದೆ. ಏನೇನು ಸರ್? ಚಾಕ್ರ, ಗೇರ, ಬಳ್ಳಿ, ಗುಡ್ದ ಅಂದೆ. ಸರ್ ಗುಡ್ದ ಅಂದರೆ ಏನು ಅಂದ. ಗುಡ್ದ ಅಂದರೆ ಹೆಂಗೆ ಹೇಳಲ್ಲ ನಾನು, ಇರು ಒಂದು ನಿಮಿಷ ಅಂದ್ಬಿಟ್ಟು ನಮಗೆ ನೆಕ್ಸ್ಟ್ ಡೇ ಫೋಟೋ ಕಳಿಸ್ತೆ, ಇದು ಗುಡ್ದಾನಪ್ಪ. ವರ್ಡ್ಸೇ ಹೊಸ್ದಾಗಿತ್ತು ಅವ್ರಿಗೆ. ಸೊ ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಸುಮ್ಮನೆ ಇದ್ವಿ. ತಂಬಿ ಇದ್ಕೊಂಡು ಅಣ್ಣ ನೂರು ರೂಪಾಯಿ ಅಲ್ಲಿ ನೂರು ರೂಪಾಯಿ ಮಿಕ್ಸ್ ಅಂತ ಹೇಳ್ತೀವಿ. ಅಂದರೆ ನಾವೆಲ್ಲ ಅಲ್ಲಿ ಹೋಗಿ ತಿಂದಿರೋರೆ, ಇವಾಗಲೂ ಹೋಗಿ ತಿಂತಿರ್ತೀನಿ. ಅಲ್ಲಿ ಜನರಲಿ ಹೋದಾಗ ಏನು ಮಾಡ್ತೀವಿ, ತುಂಬ ಕಾಸು ಕಡಿಮೆ ಇದ್ದಾಗ ಎಲ್ಲರೂ ಲೆಕ್ಕದಾರೆ ಪಾಪ, ಎಲ್ಲ ಲೆಕ್ಕ ಹಾಕಿ ತುಂಬ ಕಡಿಮೆ ಇದ್ದಾಗ ಏನಾರ ತಿನ್ಬಿಡೋಣ ಅಂದಾಗ ಒಂದು ನೂರು ರೂಪಾಯಿ ಮಿಕ್ಸ್ ಹಾಕ್ಬಿಡೋಣ ಅಂತಾರೆ. ಸೊ ಈ ಮಿಕ್ಸಿಗೆ ಆ ಮಿಕ್ಸ್ ಸೇರಿದಾಗ ಸಖತ್ತಾಗಿರುತ್ತೆ ಅದು.
ಸರ್ ಇವತ್ತು
that is ನೂರು ರೂಪಾಯಿ ಮಿಕ್ಸ್.
ಸರ್ ಬೆಳಿಗ್ಗೆ ನೀವು ಸಂಕ್ರಾಂತಿ ಸ್ಪೆಷಲ್ ಎಲ್ಲ ಹೋಗಿ ಬಂದಿದ್ದು videos ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಆ, ನಿನ್ನೆ ನಿನ್ನೆ.
ನಿನ್ನೆ ಸರ್ ನಾನು ಅಫ್ಕೋರ್ಸ್ ಒಂದು ಒಂದು ಖುಷಿ ಇದೆ, ಯಾಕಪ್ಪ ಐವತ್ತು ವರ್ಷ ಆಯ್ತಾ ಅಂತ ಒಂದು ಖುಷಿ ಇದೆ.